ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
ಈಗ ಏನು ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಬಂದು ನಮ್ಮ ಕೆ ಎಚ್ ಮುನಿಯಪ್ಪ ಅವರು ಹೋಗಿದ್ದಾರೆ. ಸತತ 7 ಬಾರಿ ಗೆದ್ದಿರ್ತಕ್ಕಂಥ ನಮ್ಮ ಕೆ ಎಚ್ ಸಂಸದರು ಕೆ ಎಚ್ ಮುನಿಯಪ್ಪ ಅವರು ಈ ಬಾರಿ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲೇ ಗೆಲ್ತಾರೆ. ಬಹಳಷ್ಟು ಜನ ಪಕ್ಷಗಳು ವಿರೋಧ ಮಾಡೋದು ಚುನಾವಣೆ ಬಂದಾಗ ಅದು ಇರೋದೆ. ಆದರೆ ಅವ್ರ ಇಷ್ಟ ಬಂದಂತೆ ಬೆಳೆ ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಪಕ್ಷ ಅಂದಮೇಲೆ ವಿರೋಧ ಪಕ್ಷದವ್ರು ಇದ್ದೇ ಇರ್ತಾರೆ. ಆದರೆ ನಮ್ಮ ಪಕ್ಷದಲ್ಲಿ ಏನು ಕಾಂಗ್ರೆಸ್ ಪಕ್ಷ ಇದೆ, ಈ 135 ವರ್ಷಗಳ ಇತಿಹಾಸ, ಇವತ್ತು ಮತ್ತೆ ಈ ಕೋಲಾರ ಜಿಲ್ಲೆ ಸಂಸದರಾಗಿದ್ದ ಕೆ ಎಚ್ ಮುನಿಯಪ್ಪನ 2 ಲಕ್ಷ ಅಂತರದಲ್ಲಿ ಗೆಲ್ಸೇ ಗೆಲ್ಸುತ್ತೆ. ಈ ಬೇಕಾಬಿಟ್ಟಿ ನಮ್ಮ ಬಹಳಷ್ಟು ನಾಯಕರು ಬಾಯಿಗೆ ಬಂದಂತೆ ಹೇಳಿಕೆಗಳು ಕೊಡ್ತಾರೆ, ಅದಕ್ಕೆಲ್ಲ ಒಂದು ಕಡಿವಾಣ ಬೀಳುತ್ತೆ. ಇವ್ರೇನಾದ್ರೂ ಸೋತ ಪಕ್ಷದಲ್ಲಿ ಇವ್ರು ಯಾರು ಹೇಳಿಕೆ ಕೊಡ, ಇವ್ರು ಗುಲಾಮರಾಗಿ ನಾವು ಕೆಲಸ ಮಾಡೋಕೆ ರೆಡಿಯಾಗಿರ್ತೀವಿ. ಇದು ಅವ್ರಿಗೆ ನಾನು ಹಾಕ್ತಾರೋ ಚಾಲೆಂಜು. ಇವ್ರಿಗೆ ತಾಕತ್ತಿದ್ರೆ ನಮ್ಮ ಕೆ ಎಚ್ ಮುನಿಯಪ್ಪರನ್ನು ತೋರಿಸ್ಲಿ. ಇಷ್ಟು ಹೇಳಕ್ ಬಸ್ತೀನಿ ನಾನು.